ಏ ನಿಂಗಮ್ಮ, ಆರಾಮಾಗಿ ನಿಂತ ಇದೀಯ? ನಿನ್ ಗಂಡ ಅಲೆ ಹೊಲ್ ತಕ್ಕೋದ್ನೆ. ಭಾನುವಾರ ಇವತ್ತು ಏನ್ ಸ್ಪೆಷಲು?
ಹ್ಞೂ, ಅದೇ ಓದ್ಕೊಳಜ್ಜಿ ನಮ್ಮ ಅಯ್ಯಪ್ಪ ಹೊಲ್ತಕ್ಕೆ.
ಏ ನನಗೆ ಹೇಳಕ್ ಬರಲ್ಲಮ್ಮ ಇವತ್ತು. ಯಾಕೆ ಮಾಡ್ತೀಯ? ಕೋಳಿ ಸಾರು ಮಾಡ್ತೀಯೇನು?
ಏ, ನಾವಿವತ್ತು ಮಾಡಲ್ಲ, ನಮ್ದು ಭಾನುವಾರ ಅಲ್ಲ, ಅದಕ್ಕೆ ವಾರದ ದಿನ ಎಲ್ಲ ಕ್ಲೀನ್ ಮಾಡ್ಕೊಂಡು ನಾಳೆಕ್ಕೆ ಮಾಡ್ತೀವಿ.
ಏನು ನಿಂಗಮ್ಮನ ಸಿದ್ದಜ್ಜಿ ಆರಾಮಾಗಿ ನಿಂತ್ಕೊಂಡಿದ್ದೀರಾ? ಆರಾಮಾಗಿ ಮಾತಾಡ್ತಾ ಇದ್ದೀರಾ ಬೆಳ್ ಬೆಳಗ್ಗೆಲೇನೆ? ಆಯ್ತೆಲ್ಲ ಕೆಲಸ ಅಲೆ.
ಅವಳನ್ನಿಲ್ಲ ಕೈನು ಬಂತು ಬಾರಕ್ಕ, ಬಾಟಿ ಕುಡಿ.
ಏ ನೀನು ಡೈಲಿ ಗಾರ್ಮೆಂಟ್ಸ್ ಹೋಗ್ತಿದ್ದಲ್ಲ, ಅದಕ್ಕೆ ನಾನು ಇವತ್ತೇನು ಮಾಡ್ತಾಳೆ ನಿಂಗಮ್ಮ ಅಂತ ಬೋನ್ನಮ್ಮ ಅಂತಾಕಿ ಆಲೆ ಟೀ ಕುಡುದಾತು. ಏನಿಲ್ಲಮ್ಮ, ಆರಾಮ ಬಂದ್ಬಿಟ್ಟಿತ್ಲಾಗೆ. ಏನ್ ಸಮಾಚಾರ? ನೀನ್ ಯಾಕೆ ಮಾಡಲ್ವೇ ಮಂತಾಗಿ? ಆಲೆ ವಾರ ಆಗಿರ್ಬೇಕೇನ, ಅದಕ್ಕೆ ಹಿಂಗ್ ಓಡಾಡ್ತೀಯ ಅಲ್ಲಿ? ಹ್ಞೂ, ನಾನು ಬೆಳಗ್ಗೆ ಐದು ಗಂಟೆಗೆ ಎದ್ದಿದ್ನ, ವಾರ ಎಲ್ಲ ಆತು. ಇವಾಗ ನಮ್ಮ ಹೆಚ್ಚಿ ಕರ್ತತ್ನಿ ಅಂತ ಅದಕ್ಕೆ ತಾಬ ಅಂತ ಕಳಿಸ್ದೆ ತರಕ್ಕೆ. ಇದು ಮಟನ್ನು ಇಲ್ದಿದ್ದಿಲ್ಲ ವಾರ ಅಲ್ಲಿ. ನೀವೇನೇ ಯಾವ ವಾರ ಕೇಳಲ್ಲ, ಏನಿಲ್ಲ, ಸುಮ್ಮ ಮಾಡ್ತೀರಲ್ಲ ನಿಯಮಣಿ. ಏ ನಾವು ಯಾವ ವಾರನೂ ಕೇಳಲ್ಲ ಕಣಜ್ಜಿ, ನಮಗೆ ಯಾವಾಗ ತಿನ್ಬೇಕನ್ಸುತ್ತೆ ಅವಾಗ ತಂದು ಮಾಡ್ತೀವಿ. ನಾವೇನು ಯಾವ ವಾರನೂ ಕೇಳಲ್ಲ, ಯಾತು ಕೇಳಲ್ಲ.
ಆ ಸರೋಜಮ್ಮನ ಮಗ ಎಲ್ಲ ಹೋಗ್ಯಾನಂತಲ್ಲೇ, ಎಲ್ಗೋಗ್ಯಾವನೆ? ನಿಮ್ಮನೆ ಪಕ್ಕನೇ ಇರೋದಲ್ಲ, ಎಲ್ಗೋಗ್ಯಾನ ಹೇಳು?
ಏ ಅದ್ಯಾತ ಮೊಬೈಲಾಗ ಆಡ್ತಾರಂತಲ್ಲ, ಅದ್ರಾಗೆ ಎರಡು ಲಕ್ಷ ಮೂರು ಲಕ್ಷ ಸೋತಿತ್ತಂತೆ, ಅದಕ್ಕೆ ಎಲ್ಲ ಹೋಗೈತಿ. ಯಾರಪ್ಪ ಯಾರಮ್ಮ ಏನು ಕೇಳ್ತಾರೆ ಬಂದು ಮಂತಾಕಿ, ದುಡ್ಡು ಕೊಡ್ರಿ ದುಡ್ಡು ಕೊಡ್ರಿ ಅಂತ. ಅಯ್ಯೋ ಹುಡುಗ ಅಂದು ಆ, ಹಂಗೆ ಸ್ಟೈಲ್ ಮಾಡುತ್ತೆ ಅನ್ಬೇಡ ಕಣೆ, ಹಂಗೆ ಗೌರ್ಮೆಂಟ್ ಕೆಲಸದಾಗೈತೆ ನಮ್ಮಂಗೆ ಅಲ್ವೇನೆ? ಏ ಅದು ಯಾತ ಗೌರ್ಮೆಂಟ್ ಕೆಲಸ ಆಗಿಲ್ಲ, ಯಾತಾಗಿಲ್ಲ, ಸುಮ್ಮನೆ ಮನೆಗೊಂಡು ಟಿ ವಿ ನೋಡುತ್ತೆ. ಯಾವ್ದನ ದುಡ್ಡಿದ್ದಾಗ ಹಿಂಗೆ ಮೆರೀತೈತಿ. ಇವಾಗ ನೋಡಿ ಎಲ್ಲ ಹೋಗೈತಂತಿ. ಅವ್ರು ಹುಡ್ಕಾಡ್ತಿದ್ರು ಮಂತಾಗಿ, ದುಡ್ಡು ಕೊಡೋರೆಲ್ಲರಪ್ಪ ಯಾರಮ್ಮ ಕೇಳ್ತಿದ್ರು ಬಂದು. ಏ ಇಂದ್ರ ಮುನ್ಮಗ ಯಾತಕ್ಕೂ ಬೇಡಮ್ಮಂಗಿತ್ತಮ್ಮ, ಇವಾಗ ನೋಡಿ ಹೆಂಗ್ ದುಡಿತೈತೆ ಅಲ್ಲೇ. ಏ ರಮ್ಮ ಯಾರ್ದ ಕಳ್ಸಿ, ಚೆನ್ನಾಗಿದ್ದಾಗ ಅದು ಮಾಡ್ಕೊಡೋಣ ಇದು ಮಾಡ್ಕೊಡೋಣ ಅಂತ ಕೇಳ್ತಾಳೆ, ಚೆನ್ನಾಗಿಲ್ದಾಗ ಹಿಂಗೆ ಅವ್ರು ಸಹ ಆಡ್ತಾಳೆ ಹಂಗೆ. ಅಯ್ಯೋ ಹೇಳತ್ಲೈ.
ಏ, ಆ ಇಂದ್ರಮ್ಮನ ಮಗನೇ ವಾಸೆ ಅಮ್ಮ ನೋಡು, ಅವ್ನು ಬೆಂಗಳೂರಾಗ ಹೋಗಿ ಎಲ್ಲ ದುಡ್ಕೊ ಬಂದು ಅವ್ರಮ್ಮ ಹಾಕ್ತಾನೆ ಅಲ್ವೇ?
ಹ್ಞೂ ಕಣೆ ನಿಂಗಮ್ಮ, ಚೆನ್ನಾಗಿದ್ದಾರೆ ಅವ್ರ ಮನೆ ಕಡೆಗೆ. ಹುಡುಗ ಈಗ ಬೆಂಗಳೂರಿಗೆ ಹೋಗಿ ದುಡಿತೈತೆ, ತಿಂಗಳ ತಿಂಗಳ ಅವ್ರ ಅಮ್ಮನ ಅಕೌಂಟಿಗೆ ದುಡ್ಡು ಹಾಕ್ತಾನೆ. ಏನೇನು ದುಡ್ಡು ಇರ್ಬೇಕು ಹೇಳಿ ಇವಾಗ, ದುಡ್ಡಿದ್ರೇನೆ, ಇಲ್ಲಾಂದ್ರೆ ಇವ್ರು ಯಾತ್ಕ ಬಂದ್ರೆ ಯಾತ ಇಸ್ಕೊಂಡು ಹೋಗಕ್ಕೆ ಅಂದ್ಕೊಂತಾರೆ. ಹ್ಞೂ ಮತ್ತೆ ಮೊದ್ಲು ಯಾರು ಮಾತಾಡ್ತಾರ ಅಮ್ಮನ? ಇವಾಗ ಎಲ್ಲಾರು ದುಡ್ಡಿರೋದಕ್ಕೆ ಇಂದ್ರಮ್ಮ ಇಂದ್ರಮ್ಮ ಅಂದ್ಕೊಂಡು ಓಡಾಡ್ತಾರಮ್ಮ.
ಹ್ಞೂ, ಮತ್ತು ಇವಾಗ ದುಡ್ಡಿರ್ಬೇಕು, ದುಡಿತಾ ಇರ್ಬೇಕು, ಹಂಗಿದ್ರೆ ಮಾತ್ರ ಕೈಯಾಗ ಕಾಸಿದ್ರೇ ನಡೆಯೋದೆಲ್ಲ. ಈಗ ಎಲ್ಲರೂ ಮಾತಾಡ್ತಾರೆ ಹಂಗೆ ಅಮ್ಮ, ದುಡ್ಡು ಅವ್ರು ಹೆಂಗಿದ್ದಾರೆ ಏನೂ ಇಲ್ಲ ಅಂದರೆ ಅದಕ್ಕನ್ನ ದುಡ್ಡು ಇಲ್ದಾರ ಹೋದ್ರೆ ಇವ್ರು ಯಾತ್ಕ ಬಂದರು ಯಾತ ಇಸ್ಕೊಂಡು ಹೋಗಕ್ಕೆ ಅಂದ್ಕೊಂತಾರೆ.
ಏ ಬಿಡ್ರಿ ಅಮ್ಮಣಿ, ಬ್ಯಾರೆ ಸುದ್ದಿ ನಮ್ಗೆ ಯಾಕೆ? ಹೋಗಿ ನಿಮ್ಮ ಚಿಕ್ ಚಿಕನ್ ತಂದಿರ್ಬೇಕೇನ? ಹೋಗಿ ಮಾಡೋಗ್ ನಿಲ್ಲಮ್ಮ, ಈ ಬೇರೆ ಸುದ್ದಿ ಏನು ಮಾತಾಡೋದು, ಹೋಗು. ನಿಂಗಮ್ಮ, ಒಂದಿಟ್ಟು ಶುಂಠಿ ಇದ್ರೆ ಕೊಡೆ.
ಹ್ಞೂ, ಹಂಗೆ ಖಾರ ರುಬ್ಕೆ ಹೋಗು, ಮಾತಾಡಿಸ್ಕೊಡ್ತೀನಿ. ಇಲ್ಲಾಂದ್ರೆ ನಿಮ್ಮ ಹುಡುಗರ ಕೈಗಾದ್ರೂ ಕೊಟ್ಟು ಕಳಿಸ್ತೀನಿ. ನನಗೊಂದು ಬಿನ್ಗೆ ನೀರು ಹೊತ್ಕೊ ಬರ್ಬೇಕು. ಸಿದ್ದಜ್ಜಿ ಮಾತಾಡಿಸ್ತಲ್ಲ, ಅದಕ್ಕೆ ಇಲ್ಲಿ ನಿಂತ್ಕೊಂಡು ಮಾತಾಡ್ತಿದ್ದೆ. ಹೋಗ್ತೀನಿ.
ಹ್ಞೂ, ತಿರಕ್ ಮರಿಬೇಡ ಹಂಗ, ಇಲ್ಲಾಂದ್ರೆ ನನ್ನೇ ಕೂಗು, ಬರ್ತೀನಿ ನಾನು, ಕೊ ಇಸ್ಕೊಂಡು ಹೋಗ್ತೀನಿ ಬಂದು. ಹ್ಞೂ, ಹೋಗಮ್ಮ, ನೀನು ನೀರಿಗೆ ಹೋಗ್ತೀಯನ? ನಾನು ಹೋಗ್ತೀನಿ, ಹೋಗು.
ನೋಡಿದ್ರಲ್ಲ ವೀಕ್ಷಕರೇ, ಈಗ ಹೆಂಗೆ ಅಂದ್ರಿ, ದುಡ್ಡು ಇರಬೇಕು, ದುಡಿತಿರ್ಬೇಕು. ಇಲ್ಲಾಂದರೆ ಹಂಗೆ, ಇಲ್ಲ ಅಂದರೆ ದುಡ್ಡು ಇಲ್ದಾರ ಹೋದ್ರೆ ಇವ್ರು ಯಾತ್ಕೊ ಬಂದ್ರೆ ಆತ ಇಸ್ಕೊಂಡು ಹೋಗಕ್ಕೆ ಅಂದ್ಕೊಂತಾರೆ. ಹಾಗೆ ನಿಮ್ಮೂರಾಗು ಹಿಂಗೆ ಇದ್ದರೆ ಕಾಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡ್ರಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.